ಕೇಳಿಸ್ಕೊಳ್ಳಿ ಲಂಕಾಧಿಪತಿಗಳೇ ಎಂದವಳನ್ನೇ ನೋಡ್ತಾ ಏನು ಎನ್ನುವಂತೆ ಸನ್ನೆ ಮಾಡ್ದ. ತಕ್ಷಣ ಅವನ ಮೇಲೆ ಕೂರುವ ಸಿರಿ, ಪತಿಗಳೇ ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ ಎಂದು ಪುಟ್ಟ ಮಗುವಿನ ಮೊಗವಿಡಿದು ಏನಾಯ್ತು ಬಂಗಾರ ಎಂದು ಕೇಳೋದಿಲ್ವ ಹಾಗೆ ಕೇಳಿದ್ಲು. ಹೆಂಡತಿ ಯಾವಾಗ ಸಮೀಪಿಸಿದ್ಲೋ ಅವನ ಕೋಪ ತಾಪ ಮಂಗಮಾಯವಾಗಿತ್ತು. ಮೆತ್ತಗೆ ಅವಳ ನಡು ಬಳಸಿ ಪುಟ್ಟ ಮಗುವಿನ ಹಾಗೆ ಅಪ್ಪಿ,
ಏನೋ ಗೊತ್ತಾಗ್ತಾ ಇಲ್ಲ ಬಂಗಾರಿ, ಯಾಕೋ ಏನೋ ಕಳವಳ
ಎಂದ. ತುಂಬ ದೊಡ್ಡ ಶೋ, ಲಾಸ್ಟ್ ಟೈಮ್ ನನ್ನಿಂದ ಜೀವ ಎಲ್ನ ನೀವು ವಾಕೌಟ್ ಮಾಡಿ ಬಂದಮೇಲೆ ಮತ್ತೆ ನೀವು ಒಪ್ಪಿರುವ ಮೊದಲನೇ ಶೋ ಅಂತನಾ ಎಂದು ಕೇಳಿದ್ಲು. ಅವಳ ಕಡೆಗೆ ಮಗು ಮುಖ ಮಾಡಿ,
ಯಾಕೋ ಬೆಳಿಗ್ಗೆಯಿಂದ ನನಗೆ ಎಲ್ಲ ಸರಿ ಅನ್ಸಿದ್ರು ಏನೋ ಮಿಸ್ ಅನ್ಸುತ್ತೆ, ಎಲ್ಲ ಪರ್ಫೆಕ್ಟ್ ಅಂತ ಒಪ್ಪೋಕೆ ಆಗ್ತಿಲ್ಲ ಕಣ ಮಂಡು
ಎಂದ. ಅವನ ಮುಂಗುಳಲ್ಲಿ ಕೈಯಾಡಿಸುತ್ತಾ, ಟೆನ್ಷನ್ ಆಗ್ಬೇಡಿ ವಿರಾಟ್ ಸರ್, ಎಲ್ಲೇ ಹೋದ್ರೂ ಏನೇ ಮಾಡಿದ್ರೂ ನಿಮ್ಮನ್ನು ಸೋಲ್ಸೋಕ್ಕಾಗಲ್ಲ. ನೀವು ಯಾವುದೇ ಕೆಲಸ ತಗೊಂಡ್ರೂ 100% ಶ್ರಮ ಹಾಕಿರ್ತೀರ. ಹಾಗೆ ನಿಮ್ಮದು ಅಧಿಪತಿ ಜಾತಕ, ಅದೃಷ್ಟ ಅನ್ನೋದು ಇದ್ದು ಶ್ರಮವೂ.